ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಸಚಿವ ಸಂತೋಷ್ ಲಾಡ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ ನಾಲ್ಕನೇ ಜಯಂತಿ ನಿಮಿತ್ತ ಧಾರವಾಡದ ಜುಬ್ಲಿ ವೃತ್ತ ಬಳಿ ಇರುವ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಹಾಗೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾಲಾರ್ಪಣೆ ಮಾಡಿದರು. ನಂತರ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಲಾಯಿತು ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಿಂದ ಆರಂಭವಾಗುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದ ಭವ್ಯ ಮೆರವಣಿಗೆಗೆ ಸಚಿವ ಸಂತೋಷ್ ಲಾಡ್ ಡೊಳ್ಳು ಬಾರಿಸುವುದರೊಂದಿಗೆ ಚಾಲನೆ ನೀಡಿದರು.
ಅವರು ಒಂದ್ಸಲಿ ಓದ್ಕೊಂಬಿಡ್ಲಿ. ಸಂವಿಧಾನ ಓದಿದ್ಮೇಲೆ ಅವ್ರ ವಿರೋಧಿಗಳು ಆಗೋದಿಲ್ಲ. ಸಂವಿಧಾನ ಓದಿಲ್ಲಲ್ಲ, ಅದಕ್ಕೆ ಆತರ ಮಾಡ್ತಾರೆ. ಆ ಇವತ್ತು ಬಾಬಾ ಸಾಹೇಬ್ ಮಾಡಿಕೊಟ್ಟಿರ್ತಕ್ಕಂಥ ಈ ಸಂವಿಧಾನ ಏನಿದೆ, ಪ್ರತಿಯೊಬ್ಬರಿಗಿದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಇರ್ತಕ್ಕಂಥ ಜನರಿಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ತಾವೇ ನಮ್ಮ ಎಲ್ಲ ಮುಖಂಡರುಗಳು ಸೇರಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಈ ಸಂವಿಧಾನದಲ್ಲಿ ಎಲ್ಲರಿಗಿಂತ ಹೆಚ್ಚಿನ ಆದ್ಯತೆ ಸಿಕ್ಕಿರ್ತಕ್ಕಂಥ ಈ ದೇಶದ ಹೆಣ್ಮಕ್ಳಿಗೆ. ಪ್ರತಿಯೊಂದು ಹೆಣ್ಮಕ್ಳಿಗೆ ಇವತ್ತು ಏನನ ಅಧಿಕಾರ ಸಿಕ್ಕಿದ್ರೆ, ರಾಮಾಯಣ ಒಳ್ಳೇದಾಗಿದೆ, ಮಹಾಭಾರತ ಒಳ್ಳೇದಾಗಿದೆ, ಕುರಾನ್ ಒಳ್ಳೇದಾಗಿದೆ, ಭಗವದ್ಗೀತಾ ಒಳ್ಳೇದಾಗಿದೆ, ಬೈಬಲ್ ಒಳ್ಳೇದಾಗಿದೆ. ಎಲ್ಲ ಒಳ್ಳೇದಾಗಿದ್ರು ಕೂಡ ಈ ಸಂವಿಧಾನ ಮುಖಾಂತರ ಶಾಸನಬದ್ಧವಾಗಿ, ಕಾನೂನುಬದ್ಧವಾಗಿ ಅಧಿಕಾರ ಏನೇನ ಸಿಕ್ಕಿದೆ ಹೆಣ್ಮಕ್ಳಿಗೆ, ಇಡೀ ಭಾರತ ದೇಶದ ಇವತ್ತು ಯಾವುದೇ ಹೆಣ್ಮಕ್ಳು ಅವ್ರ ಅಧಿಕಾರ ಸಿಕ್ಕಿದ್ರೆ ಅದು ಕೇವಲ ಈ ದೇಶದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ನೀವು ಹೆಣ್ಮಕ್ಳಿಗೆ ಏನು ಅವಕಾಶ ಸಿಕ್ಕಿದೆ ಈ ಸಂವಿಧಾನದಲ್ಲಿ, ಅದ್ರ ಬಗ್ಗೆ ನಾವು ಓದಿ ಅವರಿಗೆ ಹೆಣ್ಮಕ್ಳಿಗೆ ಪರಿಚಯ ಮಾಡ್ತಕ್ಕಂಥದ್ದು ಆಗ್ಬೇಕಂತ ತಮ್ಮ ಮುಖಾಂತರ ಈ ದಿನ ಇಡೀ ಭಾರತ ದೇಶದ ಎಲ್ಲ ಹೆಣ್ಮಕ್ಳು ನೀವು ಆಚರಣೆ ಮಾಡ್ತಕ್ಕಂಥ, ವಿಶೇಷವಾಗಿ ಹೆಣ್ಮಕ್ಳು ಆಚರಣೆ ಮಾಡ್ತಕ್ಕಂಥ ದಿನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮಸ್ಕಾರ.